ಹಲೋ ನನ್ನ ಮುದ್ದು ವೀಕ್ಷಕರೇ, welcome back to Rade Ruchi. ನೀವು ಮೂಲಂಗಿ ಬಳಸಿರ್ತೀರ, ಆದರೆ ಮೂಲಂಗಿ ಸೊಪ್ಪಲ್ಲಿ ಪಚಡಿ ಅಥವಾ ಕೋಸಂಬರಿ ಮಾಡೋದು ಹೇಗೆ ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋ ನೋಡಿ.
ನೋಡಿ, ಇವಾಗ ಇದು ಮೂಲಂಗಿ ಸೊಪ್ಪು. ಮೂಲಂಗಿ ಬಳಸಿದ ಮೇಲೆ ಉಳಿದಿರತ್ತಲ್ಲ ಅದು, ಇದನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದೇನಾದರೂ ದಪ್ಪ ದಪ್ಪ ಅನಿಸಿದ್ರೆ ನಿಮಗೆ ಇದನ್ನು ತೆಗಿಬೋದು. ಈ ಬ ಈ ರೀತಿಯಾಗಿ ಜಸ್ಟು ಪಲ್ಯ ಮಾತ್ರ ಬಳಸ್ಬೋದು. ಆಮೇಲೆ ಏನಾದರೂ ಎಲ್ಲೋ ಆಗಿದ್ದರೆ ಅದು ಸ್ವಲ್ಪ ಬೇಡ ಅನಿಸಿದ್ರೆ ಅದನ್ನು ಕೂಡ ನೀವು ತೆಗಿಬೋದು. ಈ ರೀತಿಯಾಗಿ ಇದನ್ನು ತೆಗಿಬೇಕು. ಈ ತೆಗ್ದಿರೋದ್ರಿಂದ ಕೂಡ ನಾವು ಚಟ್ನಿ ಮಾಡ್ಕೋಬೋದು. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಇದನ್ನು ಏನು ಮಾಡ್ತೀನಿ ಅಂತ ನೋಡೋಣ. ಫಸ್ಟಿಗೆ ಇದನ್ನು ಚಿಕ್ಕದಾಗಿ ಹೆಚ್ಕೊಂಡು ಬರ್ತೀನಿ. ಈಗ ಮೂಲಂಗಿ ಪಚಡಿಗೆ ಏನೇನು ಐಟಮ್ಗಳು ಬೇಕು ಅಂತ ನೋಡೋಣ. ಮೊದಲನೇದಾಗಿ ಒಂದು ಚಿಕ್ಕ ಮೂಲಂಗಿನ ತುರಿದಿಟ್ಕೊಂಡಿದ್ದೀನಿ. ಅರ್ಧ ನಿಂಬೆಹಣ್ಣನ್ನು ಬೀಜ ತೆಗೆದಿಟ್ಕೊಂಡಿದ್ದೀನಿ. ಒಂದು ಚಿಕ್ಕ ಸೌತೆಕಾಯಿನ ತುರಿದಿದ್ದೀನಿ. ಹಾಗೆ ಒಂದು ಕ್ಯಾರೆಟು, ಆಮೇಲೆ ಚಿಕ್ಕದಾಗಿ ಒಂದು ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಸಾಂಬಾರು ಈರುಳ್ಳಿ ನಾನು ಹೆಚ್ಕೊಂಡಿರೋದು, ನೀವು ನಾರ್ಮಲ್ ಈರುಳ್ಳಿನೂ ಹಾಕ್ಕೋಬೋದು. ಹಾಗೆ ಇಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಹೆಚ್ಚಿಟ್ಕೊಂಡಿದ್ದೀನಿ. ಈ ಮೆಣಸಿನ್ಕಾಯಿ ಖಾರ ಇಲ್ಲ, ಹೀಗಾಗಿ ನಾನು ಇಷ್ಟೊಂದು ತೊಗೊಂಡಿದ್ದೀನಿ. ನೀವು ಖಾರಕ್ಕೆ ಅನುಗುಣವಾಗಿ ತಗೊಳ್ಳಿ. ಹಾಗೆ ಇಲ್ಲಿ ಶುಂಠಿ ಕೂಡ ನಾನು ತುರಿದಿಟ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ನಾವು ಇಲ್ಲಿ ಹೆಸರು ಬೇಳೆನ ನೆನೆಸಿಟ್ಕೊಂಡಿದ್ದೆ. ಹೆಸರು ಬೇಳೆ ಈಗ ನೆಂದಿದೆ. ನೆಂದಿರೋ ಹೆಸರು ಬೇಳೆನ ನಾನು ನೀರು ತೆಗೆದು ಬಸಿದು ಇಟ್ಕೊಂಡಿದ್ದೀನಿ. ನೋಡಿ, ಸೊಪ್ಪನ್ನ ನೀಟಾಗಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಇಟ್ಕೊಂಡಿದ್ವಲ್ಲ, ಇದನ್ನು ಒಂದೊಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೂಲಂಗಿ ಹಾಕೋತಾ ಇದ್ದೀನಿ, ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಹಾಕೋತಾ ಇದ್ದೀನಿ. ಮೆಣಸಿನ್ಕಾಯಿ ಸ್ವಲ್ಪ ಒಗ್ಗರಣೆಗೆ ಹಾಕೊಳ್ಳೋಣ, ಸ್ವಲ್ಪ ಇಲ್ಲಿ ಹಾಕ್ಕೊಳ್ಳೋಣ, ಟೇಸ್ಟಿಗೆ ಎರಡೂ ಚೆನ್ನಾಗಿರುತ್ತೆ. ಕೊತ್ತಂಬರಿನೂ ಅಷ್ಟೇ, ಸ್ವಲ್ಪ ಕಡ್ಡಿ ಕಡ್ಡಿ ಇರೋದನ್ನು ಒಗ್ಗರಣೆಗೆ ಹಾಕೊಳ್ಳೋಣ, ಇಲ್ಲಿ ಚೆನ್ನಾಗಿರೋದು ಇಲ್ಲಿ ಹಾಕೊಳ್ಳೋಣ. ಶುಂಠಿನೂ ಅಷ್ಟೇ, ಸ್ವಲ್ಪ ಇಲ್ಲಿ ಹಾಕೊಳ್ಳೋಣ, ಸ್ವಲ್ಪ ಒಗ್ಗರಣೆಗೆ ಹಾಕೊಳ್ಳೋಣ. ಇದು ಹಾಗೆ ಇಟ್ಕೊಳ್ಳೋಣ, ಇದನ್ನ ಒಗ್ಗರಣೆಗೆ ಹಾಕೊಳ್ಳೋಣ. ನೆಂದಿರೋ ಹೆಸರುಬೇಳೆನ ಹಾಕೊಂಡ್ಬಿಡೋಣ. ಒಗ್ಗರಣೆಗೆ ಬಾಣಲಿ ಕಾದಿದೆ, ಒಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಮೆಣಸಿನ್ಕಾಯಿ ಇಟ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಶುಂಠಿ ಇಟ್ಕೊಂಡಿದ್ನಲ್ಲ ಶುಂಠಿ ಹಾಕೋತಾ ಇದ್ದೀನಿ. ಕೊತ್ತಂಬರಿ, ಸ್ವಲ್ಪ ಅರಿಶಿನ, ನಾವೇನು ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಅದನ್ನು ಇವಾಗ ಇದಕ್ಕೆ ಹಾಕೋಬೇಕು. ನೀವು ಇಂಗು ಕೂಡ ಹಾಕೋಬೇಕು. ನನಗೆ ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಒಗ್ಗರಣೆಗೆ ನೀವು ಇಂಗು ಕೂಡ ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಕಲಸಾಗಿದೆ ಇವಾಗ. ಈಗ ನಿಂಬೆಹಣ್ಣು ಇಟ್ಕೊಂಡಿದ್ವಲ್ಲ, ನಿಂಬೆಹಣ್ಣು ಹಿಂಡೋಣ. ನಿಂಬೆಹಣ್ಣು ಹಿಂಡಿದ ಮೇಲೆ ನೀವು ಇನ್ನೊಂದು ಸತಿ ಕಲಿಸ್ಕೋಬೋದು. ಆಮೇಲೆ ಬೇಕಂದರೆ ಒಂದು ಸ್ವಲ್ಪ ಕಾಯಿ ತುರಿ ಹಾಕೋಬೋದು. ಕಾಯಿ ತುರಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕ್ಕೊಂಡಿಲ್ಲ ಅಂದ್ರೂ ಓಕೆ, ಬಟ್ ಕಾಯಿ ತುರಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಕೊಸಂಬರಿ ಥರನೂ ತಿನ್ಬೋದು ಅಥವಾ ಸಂಜೆ ಸ್ನ್ಯಾಕ್ಸ್ ಥರನೂ ಮಾಡ್ಕೊಂಡು ತಿನ್ಬೋದು. ಒಂದು ರೊಟ್ಟಿ ಜೊತೆ ಇಷ್ಟು ಪಚಡಿ ತಿಂದ್ಬಿಟ್ರೆ ಫುಲ್ ಹೊಟ್ಟೆನೇ ತುಂಬೋಗುತ್ತೆ. ಸೊ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಆ ಸೊಪ್ಪು ವೇಸ್ಟ್ ಮಾಡೋ ಬದಲು ಈ ರೀತಿಯಾಗಿ ತಿಂದರೆ ತುಂಬ ಒಳ್ಳೆಯದು. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.